ಅಣ್ಣ, ಈ ರೋಡ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ರೋಡ್ ಬಗ್ಗೆ ಹೇಳೋದೇನು, ಸರ್ಕಾರ ಇದೆಯೋ ಇಲ್ವೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ದಿನ ಬೆಳಗಾದರೆ ಸ್ಕೂಟ್ರವ್ರು ಬೀಳ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ. ಸಾಕಷ್ಟು ಫ್ಯಾಕ್ಟ್ರಿಗಳಿದ್ದಾವೆ ಇಲ್ಲಿ. ಸಾಯಂಕಾಲ ಬೆಳಿಗ್ಗೆ ಆದರೆ ಭಾರಿ ಕ್ರೌಡ್ ಆಗಿರುತ್ತೆ ಇಲ್ಲಿ ವೆಹಿಕಲ್ಗಳು. ಮಳೆ ಬಂದ್ಬಿಟ್ರಂತೂ ಯಾರು ಓಡಾಡೋಕೆ ಅವಕಾಶನೇ ಇಲ್ಲ, ಆ ಥರ ಆಗಿದೆ ನೋಡಿ. ನಾವು ಒಂದು ಹತ್ತು ವರ್ಷದಿಂದ ನೋಡ್ತಾ ಇದ್ದೀವಿ, ಯಾರು ಕಡೆ ಗಮನ ಹರಿಸ್ತಾ ಇಲ್ಲ ಅಧಿಕಾರ ವರ್ಗದವರು. ದಯವಿಟ್ಟು ಇದನ್ನೆಲ್ಲ ನೋಡಿ ರೆಡಿ ಮಾಡಿಸ್ಕೊಡ್ಬೇಕಂತ ನಾವು ವಿನಂತಿ ಮಾಡ್ಕೊಳ್ತೀವಿ.
ಮೀಡಿಯಾ ಕಡೆಯಿಂದ ಆದಷ್ಟು ಹೇಳ್ತೀವಿ ಸರ್. ಆಮೇಲೆ ಇದು ಯಾವಾಗ ಇದು ತಾರ ಹಾಕಿರೋದು ಅಂತ
ಆರಕ್ಷೆ ಒಂದು ಆರೇಳು ವರ್ಷದ ಮೇಲೆ ಆಗೋಯ್ತು. ಪೈಪ್ ಲೈನ್ ಬಂದಿದೆ, ಪೈಪ್ ಲೈನ್ಗಳು ಬರ್ತಾ ಇರ್ತವೆ, ಅಗಿತಾ ಇರ್ತಾರೆ, ಮಣ್ಣು ಮುಚ್ತಾ ಇರ್ತಾರೆ, ಮಳೆ ಹುಯ್ತಾ ಇರುತ್ತೆ, ಜನ ಓಡಾಡೋಕ್ಕೂ ತೊಂದರೆ ಆಗ್ತಾ ಇರುತ್ತೆ.
ನೋಡೇ ಇಲ್ಲ. ಹಾಂ ಹಾಂ
ನಾವು ಯಾರಿಗೆ ಹೇಳೋದು ಅಂದ್ರೂ ಗೊತ್ತಾಗ್ತಾ ಇಲ್ಲ. ನಮ್ಮ ಸಮಸ್ಯೆ ಕೇಳೋರೇ ಇಲ್ಲ ಇಲ್ಲಿ.
ಖಂಡಿತ.
ಸಾಲದಿಗಿದು ಕೆ ಎ ಡಿ ಬಿಗೆ ಸೇರಿರೋದು, ಅವರೇನಿದ್ದ ಗಮನ ಹರಿಸ್ತಾ ಇಲ್ಲ. ನೋಡಿ, ಸ್ವಲ್ಪ ದಯವಿಟ್ಟು ಮಾಡ್ಕೊಳ್ಳಿ ಅಧಿಕಾರ ವರ್ಗದವರು.
ಆಯ್ತು.
Rani Madras Road ಒಳ್ಳೆ ಒಳ್ಳೆ ಫ್ಯಾಕ್ಟ್ರಿಗಳು ಆದ್ರೂ ಯಾರು ಇದು ಮಾಡ್ತಾರೆ.
ಮಾಡ್ತಾ ಇಲ್ಲ.
ಸುಮಾರು ಜನ ಈ ಫ್ಯಾಕ್ಟ್ರಿ ಓಡಾಡೋರೆಲ್ಲ ಇದೇ ರೋಡಲ್ಲಿ ಹೋಗ್ಬೇಕಲ್ವ?
ಇದರೇ ರೋಡಲ್ಲಿ ಓಡಾಡೋದು.
ಸ್ಕೂಲ್ಗೂ ಹೋಗ್ಬೇಕು, ಸ್ಕೂಲು ಕಾಲೇಜ್ಗೂ ಹೋಗ್ಬೇಕು.
ಸ್ಕೂಲು ಕಾಲೇಜ್ ಎಲ್ಲ ಈ ಕಡೆನೇ ಇದೆ. ಸಾಕಷ್ಟು ಕಾಲೇಜುಗಳು ಆಗಿದೆ ಇತ್ತೀಚೆಗೆ.
ನಮ್ಗೆ ಆಶ್ಚರ್ಯ ಏನಪ್ಪಾ ಅಂದ್ರೆ ಫ್ಯಾಕ್ಟ್ರಿಗಳು ತುಂಬ ತುಂಬಾ ಫ್ಯಾಕ್ಟ್ರಿ ಐತೆ, ಇಂಥ ರೋಡಲ್ಲಿ ಇದನ್ನ ಮೇನ್ ರೋಡ್ ಇದು ಸರ್, ಇದನ್ನೇ ಮಾಡಿಲ್ಲ ಅಂತ ಆಶ್ಚರ್ಯ ನಮಗೆ ಸರ್.
ಹೌದು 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 ಹೌದು, ಮುಖ್ಯ ರಸ್ತೆ.
ಆಯ್ತು,
ಕಾಲ್ನಡಿಗೆಯಲ್ಲಿ ಓಡಾಡೋರು ಜಾಸ್ತಿ ಇದ್ದಾರೆ, ವೆಹಿಕಲಲ್ಲಿ ಟೂ ವೀಲರ್ ಜಾಸ್ತಿ ಇದ್ದಾರೆ.
ಸರಿ. ಇಲ್ಲಿ ಕ್ಷೇತ್ರದಲ್ಲಿ ಈ ಇಲ್ಲಿ ಯಾರು ಸರ್ ರೆಸ್ಪಾನ್ಸ್ ಇಲ್ಲಿ
ಇದು ಹೇಳಕ್ಕೆ ಬರಲ್ಲ, ಇದು ಎಮ್ ಎಲ್ ಎ ಅವ್ರಿಗೆ ಸೇರಿದೆಯೋ ಅಥವಾ ಕೆ ಡಿ ಬಿ ಸೇರಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ.
ಯಾರು ಗೊತ್ತಿಲ್ಲ. ಸರಿ ಸರ್, ಆಯಿತು ಸರ್, ಆಯಿತು, okay, thank you madam.
okay.
ಇಲ್ಲಿ ನಿಮ್ಮದು ಈ ರೋಡ್ ರಸ್ತೆ ಪಕ್ಕದಲ್ಲೇ ನಿಮ್ಮ ಟೀ ಸ್ಟಾಲ್ ಇದೆ. ಈ ರಸ್ತೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ? ಈ ಥರ ಗುಂಡಿಗಳಿದೆ ಅಂತ ಕಂಪ್ಲೇಂಟ್ ಬಂದಿದೆ ಆಲ್ರೆಡಿ, ಆಕ್ಸಿಡೆಂಟ್ ಆಗಿದೆ ಇವತ್ತೊಂದು ಆಲ್ರೆಡಿ. ಏನು ಹೇಳ್ತೀರಾ ಮೇಡಮ್?
ಸರ್, ನಾಲ್ಕು ವರ್ಷದಿಂದನೂ ಇದೇ ಪ್ರಾಬ್ಲಮ್ಮು. ಈ ರೋಡಲ್ಲಿ ತುಂಬ ಹಳ್ಳ ಕೊಳ್ಳಗಳು, ಫ್ಯಾಮಿಲಿ ಜೊತೆ ಎಲ್ಲ ತುಂಬ ಜನ ಓಡಾಡ್ತಾರೆ, ತುಂಬ ದೊಡ್ಡ ದೊಡ್ಡ ಗಾಡಿಗಳು ಓಡಾಡ್ತವೆ. ಎಷ್ಟು ಚಕ್ರದ ಗಾಡಿಗಳು ಓಡಾಡ್ತವೆ ಅಂತಂದರೆ ತುಂಬ ದೊಡ್ಡ ದೊಡ್ಡ ಗಾಡಿಗಳೆಲ್ಲ ಓಡಾಡಿದ್ರು ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ಇಲ್ಲಿ ತುಂಬ ಪ್ರತಿದಿನ ಬೀಳ್ತಾ ಇರ್ತಾರೆ. ಆದರೆ ಬಿದ್ದು ಎದ್ದು ನೋಡೋರ್ನ ನೋಡಿ ನೋಡಿ ನಮಗೂ ಬೇಜಾರಾಗಿದೆ. ಈ ರೋಡ್ ಆದಷ್ಟು ಬೇಗ ಚೆನ್ನಾಗಾಗಬೇಕು ಮತ್ತು ಇದು ರಿಪೇರಿ ಆಗಬೇಕು ಅನ್ನೋದು ನಮ್ಗೆ ತುಂಬ ಇದು ಸರ್. ತುಂಬ ಸಮಸ್ಯೆ ಇದೆ ಈ ರೋಡಲ್ಲಿ.
ಓಕೆ, ನೀವು ಆಲ್ರೆಡಿ ಏನೋ ಕಂಪ್ಲೇಂಟ್ ಮಾಡಿದ್ದೀರಾ ಮೇಡಮ್? N R I?
Sir, ಇಲ್ಲಿ ತುಂಬ ಜನ ಮಣ್ಣು ಹಾಕಕ್ಕೆ ಬರ್ತಾರಲ್ಲ, ಕೇಳ್ತಾನೆ ಇರ್ತೀವಿ ಪ್ರತಿ ಸಲಿನೂ ಮಣ್ಣು ಹಾಕ್ಬಿಟ್ಟು ಹೋದ್ರೆ ಇದು ಪ್ರಾಬ್ಲಮ್ ಸರಿಯಾಗೋದಿಲ್ಲ. ಈ ಸಮಸ್ಯೆ ಬಗೆಹರಬೇಕು ಅಂದ್ರೆ ರೋಡ್ ಚೆನ್ನಾಗಿ ಆಗಬೇಕು ಅಂತ ಯಾರು ತಲೆ ಕೆಡಿಸ್ಕೊಳ್ಳಲ್ಲ. ಆಗುತ್ತೆ ಆಗುತ್ತೆ, ಆ ಪ್ರಾಬ್ಲಮ್ ಇದೆ, ಈ ಪ್ರಾಬ್ಲಮ್ ಇದೆ, ಇದು ಏನದು ಗ್ಯಾಸ್ದು ಪೈಪ್ದು ಇದಾಗಬೇಕು, ಹಾಗೆ ಹೀಗೆ ಅಂತ ನೂರೆಂಟು ಪ್ರಾಬ್ಲಮ್ ಹೇಳ್ತಾರೆ. ಆದ್ರೆ ಯಾರು ಈ ಪ್ರ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಸರ್ ಇವತ್ತು ತನಕ.
ಎಷ್ಟೋ ಜನ ಕಾಲ್ ಮುರಿದಾಕೊಂಡವ್ರೆ, ಎಷ್ಟೋ ಜನ ತಲೆ ಮುರಿದಾಕೊಂಡವ್ರೆ, ಕೈ ಮುರಿದಾಕೊಂಡವ್ರೆ.
ಮುರಿದಿದ್ದಾರೆ ಎಷ್ಟೊಂದ್ ಜನ.
ಯಾರು ಕೇಳೋರಿಲ್ಲ, ಕೇಳೋರಿಲ್ಲ.
ಪ್ರತಿ
ಬರೀ ಫ್ಯಾಕ್ಟ್ರಿ ಲೈನ್ಗಳು ತುಂಬಾ ಇದೆ. ಅವ್ರು ಯಾರು ಇಲ್ಲಿ ಬರೀ ಬರ್ತಾರೆ, ಅವರು ಸೆಲ್ಫಿ ತಗೋತಾರೆ, ಅಂತ ಹೋಯ್ತಾರೆ. ಮತ್ತೆ ಯಾರು ಇದ್ ಮಾಡಲ್ಲ ಇಲ್ಲಿ.
ಫ್ಯಾಕ್ಟ್ರಿಗೆ ಹೋಗೋ ಜನ ತುಂಬಾ ಬಿದ್ದು ಬಿದ್ದು ಅವ್ರ ಬರೀ ದಿನ ರಕ್ತ ಇದ್ ಮಾಡ್ಕೊಂಡು ಹೋಯ್ತಾರ ಹೊರ್ತು, ಆದ್ರೆ ಯಾರು ಅದನ್ನ ನೋಡಿ ಸುಮ್ನೆ ಹೋಗೋ ಜನಕ್ಕಿಂತ ಈ ಸಮಸ್ಯೆ ಬಗೆಹರಿಬೇಕು ಸರ್ ಆದಷ್ಟು ಬೇಗ. ಅದನ್ನೇ ನಾನು ಕೇಳ್ಕೊಳ್ಳೋದು.
ಆಯಿತು madam, thank you thank you.
Thanks sir.
ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಸರ್, ಕೊನೆಯದಾಗಿ ಮನವಿ ಮಾಡ್ಕೊಳ್ಳೋದು, ಈ ರೋಡ್ ಬೇಗ ಆದಷ್ಟು ಬೇಗ ರಿಪೇರಿಯಾಗಿ ಜನಗಳು ನೆಮ್ಮದಿಯಿಂದ ಓಡಾಡಬೇಕು. ಈ ನರಕ ಜನಗಳಿಗೆ ತಪ್ಪಬೇಕು ಸರ್, ಅದನ್ನೇ ಕೇಳ್ಕೊಳ್ಳೋದು.
ಆಯಿತು. ತಮ್ಮ ಹೆಸರು ಮೇಡಮ್?
ಮಣ್ಣು ಹಾಕ್ತವ್ರೆ.
ಹಾಂ, ಲಕ್ಷ್ಮಿ ಸರ್.
ತಮ್ಮ ಹೆಸರು? ಇಲ್ಲೇ ಇರೋದಲ್ವ?
ಹೌದು,
ನಿಮ್ಮ ಟೀ ಅಂಗಡಿ ಹೆಸರು?
ಕಾರ್ಪೊರೇಟರ್ ಲಕ್ಷ್ಮಿ ಅಮ್ಮ.
Guru Raghavendra tea stall sir.
ಆಯ್ತು, ಎಲ್ಲರೂ ಬಂದು ಟೀ ವ್ಯಾಪಾರ ಚೆನ್ನಾಗಾಗಲಿ ಅಂತ ಕೇಳ್ಕೊತೀವಿ ಮೇಡಮ್.
Thank you.
ಆಯ್ತು. ಸ್ಕೂಲ್ ಮಕ್ಕಳುಗಳಿಗೆ ಈ ರೋಡಲ್ಲೆಲ್ಲ ಓಡಾಡೋಕ್ಕೆ ರಾಣಿ ಮದ್ರಾಸ್ ರೋಡ್ ಅಲ್ವಾ ಸರ್ ಇದು?
Rani Madras road.
Okay, ಇಲ್ಲಿ ಓಡಾಡೋಕ್ಕೆ ತೊಂದರೆ ಆಗ್ತಾ ಇದೆ ಅಂತಾರೆ. ಈ ರಸ್ತೆ ಇನ್ನೂ ರೆಡಿ ಆಗಿಲ್ಲ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಇದು?
ಸರ್, ನಾವು ಹೆಚ್ಚು ಕಡೆ ಬಂದು ಒಂದು ಹತ್ತು ವರ್ಷನೇ ಐತಿಲ್ಲಿ.
ಓಕೆ
ಹತ್ತು ವರ್ಷದಿಂದ ಇದೇ ತರ, ಹತ್ತು ವರ್ಷದಿಂದ ಇದೇ ತರ ಪ್ರಾಬ್ಲಮ್.
ಓಕೆ
ಫುಲ್ಲು ಮಣ್ಣು. ಈಗ ಸ್ವಲ್ಪ ನಾವು ಟ್ರಾಕ್ಟರ್ ಬರುವಾಗ ನಾವು ಮಣ್ಣು ಹಾಕಿ ಎಲ್ಲ ಲೆವೆಲ್ ಮಾಡೋದು, ಸ್ವಲ್ಪ ಸ್ವಲ್ಪ ಮಾಡೋದಿಲ್ಲಿ.
ಹಾಂ
ಸಿಕ್ಕಾಪಟ್ಟೆ ಪ್ರಾಬ್ಲಮ್. ಹೆಣ್ಮಕ್ಳೆಲ್ಲ ಹೋಗ್ತಾ ಇರ್ತಾರೆ, ಫ್ಯಾಕ್ಟ್ರಿಗೆ ಹೋಗ್ತಾರೆ, ತುಂಬ ಬೀಳ್ತಾರೆ ಪಾಪ.
ಹಾಂ
ನಾವು ನೋಡ್ತಾ ಹತ್ತು ವರ್ಷನೇ ಆಯಿತು, ಆವಾಗಿಂದ ತುಂಬ ಪ್ರಾಬ್ಲಮೇ ಇದೆ, ಫುಲ್ ಪ್ರಾಬ್ಲಮ್ ಇದೆ ರೋಡು. ಯಾವತ್ತೂ ಹಾಗೆ ಇಲ್ಲ ಇದು, ಬರೀ ಮಣ್ಣು ಹಾಕ್ತಾ ಇರ್ತಾರೆ, ಮಣ್ಣು ಹಾಕ್ತಾರೆ.
ಬರೀ ಮಣ್ಣು ಹಾಕೊಂಡು ಹೋಗೋದಷ್ಟೇ.
ಅದು ಫುಲ್ ಗುಂಡಿ.
ಮಣ್ಣಾಕ್ತಾರೆ, ಮಳೆ ಬಂದಾಗ ಕೆಸರಾಗುತ್ತೆ.
ಮಳೆ ಬಿತ್ತು ಅಂದ್ರೆ ಫುಲ್ ಫುಲ್ ಕೆಸರಾಗ್ಬಿಡ್ತದೆ, ಫುಲ್ ಕೆಸರು ಜಾರ್ತಾ ಗಾಡಿ ಗಿಡಿ ಎಲ್ಲ ಬೀಳ್ತಾ ಇರ್ತಾರೆ.
ಹೌದು
ನಾವು ಸ್ವಲ್ಪ ಟ್ರಾಕ್ಟರ್ ಬರುವಾಗ ಅದು ಮಣ್ಣು ಗಿಣ್ಣು ಕಲ್ಗಿಲ್ ಹಾಕ್ಸಿ ನಾವೇನೋ ಒಂದು ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ಲೆವೆಲ್ ಮಾಡ್ತಾ ಇರೋದು ಇಲ್ಲಿ. ಗಾಡಿ ಬರ್ತಾವಲ್ವಾ, ಅದರಿಂದ ಫುಲ್ ಪ್ರಾಬ್ಲಮ್, ಫುಲ್ ಪ್ರಾಬ್ಲಮ್ ಬೀಳ್ತಾನೆ ಇರ್ತಾರೆ ಸರ್ ಜನ.
ಹೌದು.
ಎಷ್ಟು ಆಗಿದೆ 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 ಅಲ್ಲಿ ಮುಂದೆನೆ ಹಾ ಆಗಿದೆ ಆಗಿದೆ ನೋಡ ಗೊತ್ತಿತ್ತು, ನಾವು ನೋಡಿದ ಬೆಳಗ್ಗೆ ಬೆಳಗ್ಗೆನೇ ಆಗಿದೆ ಅದು ಆಕ್ಸಿಡೆಂಟ್ ಆಗಿದೆ.
ಅದೇ ಇವತ್ತೊಂದು ಆಕ್ಸಿಡೆಂಟ್ ಆಗಿತ್ತು ಅಂತ ನಮಗೆ ಮಾಹಿತಿ ಬಂತು. ಅಲ್ಲೇ ಅಲ್ಲೇ ನೋಡಿ ಕಾಣ್ತಾ ಇದೆ ನೋಡಿ ಸರ್ ಅಲ್ಲಿ. ಹಾಂ, ಅದೇ ಅದೇ.
ಪ್ರಾಬ್ಲಮ್ ಫುಲ್ ಪ್ರಾಬ್ಲಮ್, ಬೀಳ್ತಾ ಇರ್ತಾರೆ ಸರ್ ಇಲ್ಲಿ ಸಿಕ್ಕಾಪಟ್ಟೆ.
ಆಯ್ತು ಸರಿ, ಹೇಳ್ತೀವಿ ಸರ್ ನಾವು ಆದಷ್ಟು ಇದು ಮಾಡಿ.
ಹಾಂ, okay sir, okay, thank you sir, thank you.
Thank you sir.